ಹಾಯ್, ನಾನು ನಿಮ್ಮ ಲಕ್ಷ್ಮೀಕಾಂತ್. Krishikatte exploring farm science ಚಾನಲ್ಗೆ ನಿಮಗೆ ಸುಸ್ವಾಗತ. ಈಗ ಎಲ್ಲ ಕಡೆ ಮಾವು ಹೂ ಆಡುವ ಹಂತದಲ್ಲಿದೆ. ಆದರೂ ಕೆಲವೊಂದು ತಳಿಗಳು ಇನ್ನೂ ಹೂ ಬಿಟ್ಟಿಲ್ಲ. ಮಾವಿನ ಬೆಳೆಯ ರೋಗಗಳು ಮತ್ತು ನಿರ್ವಹಣೆ. ಮಾವಿನ ಬೆಳೆಗೆ ಬರುವ ರೋಗಗಳನ್ನು ಶಿಲೀಂಧ್ರ ರೋಗಗಳು, ಜಂತು ಹುಳುವಿನ ರೋಗಗಳು, ಪೋಷಕಾಂಶದ ಕೊರತೆ ಮತ್ತು ವಿಕಾರತೆ ಎಂದು ವಿಂಗಡಿಸಬಹುದು. ಬೂದಿ ರೋಗ. ಈ ಬೂದಿ ರೋಗವು ಐಡಿಎಂ ಮ್ಯಾಂಜಿಫೆರೆ ಎಂಬ ಶಿಲೀಂಧ್ರದಿಂದ ಬರುತ್ತದೆ. ಸಾಮಾನ್ಯವಾಗಿ ಅಕ್ಟೋಬರ್ನಿಂದ ಹಿಡಿದು ಫೆಬ್ರವರಿ ಮಾರ್ಚ್ವರೆಗೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಹೂ ಬಿಡುವ ಹಂತದಲ್ಲಿ ಈ ರೋಗ ಕಾಣಿಸಿಕೊಳ್ಳುತ್ತದೆ. ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೆಂಟು ಡಿಗ್ರಿ ಉಷ್ಣತೆ, ಸುಮಾರು ಅರವತ್ತರಿಂದ ತೊಂಬತ್ತು ಪ್ರತಿಶತ ಆರ್ದ್ರತೆ ಅತ್ಯಂತ ಸೂಕ್ತವಾದ ವಾತಾವರಣ. ಗಾಳಿಯ ಮುಖಾಂತರ ಪ್ರಸರಣಗೊಳ್ಳುವುದರಿಂದ ಗಾಳಿ ಚಲಿಸುವಂತಹ ದಿಕ್ಕಿನಲ್ಲೇ ಈ ರೋಗದ ಉಲ್ಬಣವನ್ನ ನೋಡಬಹುದು. ರೋಗ ಲಕ್ಷಣಗಳನ್ನ ಎಲೆ, ಹೂಗೊಂಚಲು, ಕಾಯಿಗಳ ಮೇಲೆ ಕಾಣಬಹುದು. ಎಲೆಗಳನ್ನ ತೆಗೆದುಕೊಂಡಾಗ ಹೊಸ ಚಿಗುರುಗಳು ಹೆಚ್ಚಿನ ಬಾಧೆಗೆ ಒಳಪಡುವಂತಹ ಸಾಧ್ಯತೆ ಹೆಚ್ಚು. ಎಲೆಗಳ ಮೇಲೆ ಆರಂಭದಲ್ಲೇ ಬೂದಿ ಬಣ್ಣದ ಬೆಳವಣಿಗೆ ಕಂಡುಬರುತ್ತದೆ ಹಾಗೂ ಮುದುಡಿಕೊಳ್ಳಲು ಆರಂಭವಾಗುತ್ತದೆ. ತೀವ್ರ ಬಾಧೆಗೆ ಒಳಗೊಂಡ ಎಲೆಗಳು ಒಣಗಿ ಉದುರಿ ಹೋಗುತ್ತವೆ. ಇನ್ನು ಹೂ ಮತ್ತು ಕಾಂಡದ ಮೇಲೆ ಬಿಳಿ ಬಣ್ಣದ ಶಿಲೀಂಧ್ರದ ಬೆಳವಣಿಗೆಯನ್ನು ಕಾಣಬಹುದು. ಬಾಧೆಗೊಳಗಾದಂತಹ ಹೂಗಳು ಹಳದಿ ಬಣ್ಣಕ್ಕೆ ತಿರುಗಿ ಕ್ರಮೇಣ ಬಾಡಿ ಉದುರಿ ಹೋಗುತ್ತವೆ. ಇನ್ನು ಒಣಗಿದ ಹೂಗಳನ್ನ ನಾವು ಕೈಯಿಂದ ಹೊತ್ತಿದಾಗ ಒಂದು ರೀತಿಯಾದಂತಹ ವಸ್ತುವನ್ನು ಮುರಿದ ಶಬ್ದ ಬರುತ್ತದೆ. ಇನ್ನು ಕಾಯಿಗಳ ಮೇಲೆ ಈ ರೋಗ ಲಕ್ಷಣಗಳನ್ನ ನೋಡಿದಾಗ ಬಿಳಿ ಶಿಲೀಂಧ್ರದ ಬೆಳವಣಿಗೆಯನ್ನ ಕಾಣಬಹುದು. ಬಾಧೆಗೆ ಒಳಗಾದಂತಹ ಕಾಯಿಗಳು ಉದುರಿ ಹೋಗುತ್ತವೆ. ಈ ರೀತಿ ಉದುರಿ ಹೋಗದಿದ್ರೆ ಕಾಯಿಗಳ ಬೆಳವಣಿಗೆ ಕುಂಠಿತವಾಗುತ್ತದೆ. ಕಾಯಿಗಳಲ್ಲಿನ ಮೇಲ್ಭಾಗ ಸೀಳಿ ಹೋಗುತ್ತದೆ. ಜಿಗಿ ಹುಳುವಿನ ಬಾಧೆ ತೋಟದಲ್ಲಿ ಇದ್ದಾಗ ಆ ಒಂದು ತೀವ್ರತೆ ಹೆಚ್ಚಾಗುತ್ತದೆ. ಏಕೆಂದರೆ ಜಿಗಿ ಹುಳುವಿನ ಮುಖಾಂತರವೂ ಕೂಡ ಅದು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಪ್ರಸರಣಗೊಳ್ಳುವಂತಹ ಸಾಧ್ಯತೆ ಹೆಚ್ಚು. ಬೂದಿ ರೋಗದ ಸಮಗ್ರ ನಿರ್ವಹಣೆ. ನಾವು ರೋಗ ಸಹಿಷ್ಣುತಾ ಶಕ್ತಿ ಇರುವಂತಹ ತಳಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದು. ನೀಲಂ, ಜರ್ದಾರ್ ಹಾಗೂ ತೋತಾಪುರಿ ಈ ತಳಿಗಳಲ್ಲಿ ಸ್ವಲ್ಪ ಪ್ರಮಾಣದ ಸಹಿಷ್ಣುತೆಯನ್ನು ಕಾಣಬಹುದು. ಆದ್ದರಿಂದ ಈ ತಳಿಗಳು ಆಯ್ಕೆಗೆ ಉತ್ತಮವಾಗಿರುತ್ತವೆ. ಇನ್ನು ಮಾವಿನ ಗಿಡಗಳನ್ನ ಸರಿಯಾಗಿ ಬೆಳಕು ಮತ್ತು ಗಾಳಿಯಾಡುವಂತೆ ಚಾಟ್ನಿ ಮಾಡುವಂತಹ ಕ್ರಮವನ್ನು ಅನುಸರಿಸುವುದು. ಜೂನ್ ಜುಲೈ ತಿಂಗಳಲ್ಲಿ ಚಾಟ್ನಿ ಮಾಡುವುದು ಸೂಕ್ತ. ಈ ರೀತಿ ಕತ್ತರಿಸಿದ ಭಾಗಕ್ಕೆ ಶೇಕಡ ಹತ್ತರ ಬೋರ್ಡೋ ಮುಲಾಮನ್ನು ಹಚ್ಚಬೇಕು. ಶಿಫಾರಸ್ಸು ಮಾಡಿರುವಂತಹ ಗೊಬ್ಬರವನ್ನು ಸರಿಯಾದ ಸಮಯದಲ್ಲಿ ಬಳಸುವಂತದ್ದು ಮತ್ತು ಹೂ ಬಿಡುವ ಮುಂಚೆ ಹಾಗೂ ಕಾಯಿ ಕಟ್ಟಿದ ಕೂಡಲೇ ಮೂರು ಗ್ರಾಂ ಗಂಧಕ ಅಥವಾ ಒಂದು ಗ್ರಾಂ ಕಾರ್ಬನ್ ಡೈಸಿಮ್ ಅಥವಾ ಒಂದು ಎಂಎಲ್ ಹೆಕ್ಸಾಕೊನಜೋಲ್ ಅನ್ನುವ ಔಷಧಿಯನ್ನ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಎಂಟರಿಂದ ಹತ್ತು ದಿನಗಳ ಅಂತರದಲ್ಲಿ ಮತ್ತೆ ಪುನರಾವರ್ತಿಸಬೇಕು. ಚಿಬ್ಬು ರೋಗ, ಅದನ್ನು ನಾವು anthracnose ಅಂತ ಕರಿತೀವಿ.
ಇದಕ್ಕೆ ಎಲೆ ಚುಕ್ಕೆ ರೋಗ ಅಂತಾರೆ, ಹಣ್ಣು ಕೊಳೆ ರೋಗಾನೂ ಅಂತಾರೆ. ಕೊಯ್ಲು ಪೂರ್ವ ಹಾಗೂ ಕೊಯ್ಲೋತ್ತರ ಸಮಯದಲ್ಲಿ ಬರುವ ರೋಗವು ಇದಾಗಿದೆ. ಈ ರೋಗದ ಲಕ್ಷಣಗಳನ್ನ ಭೂಮಿಯ ಮೇಲಿನ ಎಲ್ಲಾ ಭಾಗಗಳಲ್ಲಿಯೂ ಕಾಣಬಹುದು. ಮೊದಲನೆಯದಾಗಿ ಎಲೆಗಳ ಮೇಲೆ ಕಂದು ಬಣ್ಣದ ಚುಕ್ಕೆಗಳನ್ನ ಕಾಣಬಹುದು. ಸಣ್ಣ ಸಣ್ಣ ಚುಕ್ಕೆಗಳು ಕೂಡಿಕೊಂಡು ದೊಡ್ಡದಾಗಿ ಮಧ್ಯಭಾಗದಲ್ಲಿ ರಂಧ್ರಗಳಾಗುತ್ತವೆ. ಇವನ್ನ ನಾವು ಶಾರ್ಟ್ ಹೋಲ್ ಅಂತ ಕರಿತೀವಿ. ಎಳೆಯ ಎಲೆಗಳ ಮೇಲೆ ಈ ರೋಗವು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಹೂಗೊಂಚಲು ಟೊಂಗೆಗಳ ಮೇಲೆಯೂ ಕೂಡ ಇದೇ ರೀತಿಯಾದಂತಹ ಚುಕ್ಕೆಗಳನ್ನ ನಾವು ಕಾಣಬಹುದು. ರೋಗ ಲಕ್ಷಣ ಹೆಚ್ಚಿದಂತೆಲ್ಲ ಹೂಗಳು ಮತ್ತು ಕಾಯಿಗಳು ಉದುರಲು ಪ್ರಾರಂಭಿಸುತ್ತವೆ. ಇದೇ ರೀತಿಯಾದಂತಹ ಸಣ್ಣ ಸಣ್ಣ ಚುಕ್ಕೆಗಳನ್ನ ನಾವು ಕಾಯಿಗಳ ಮೇಲೆಯೂ ಕಾಣಬಹುದು. ಎಳೆಯ ಕಾಯಿಗಳ ಮೇಲೆ ಈ ಲಕ್ಷಣಗಳು ಕಂಡುಬಂದರೆ ಈ ರೀತಿ ಕಾಯಿಗಳು ಉದುರಿ ಹೋಗುತ್ತವೆ. ಅದೇ ತರನಾದಂತಹ ಚುಕ್ಕೆಗಳು ಬಲಿತ ಕಾಯಿಗಳ ಮೇಲೆ ಬಂದರೆ ಕಾಯಿಗಳ ಮೇಲಿನ ಚರ್ಮ ಸೀಳುತ್ತದೆ ಮತ್ತು ಆ ಭಾಗದಲ್ಲಿ ಕೊಳೆಯುವಿಕೆ ಪ್ರಾರಂಭವಾಗುತ್ತದೆ. ಇನ್ನ ಕೊಯ್ಲು ನಂತರ ಹಣ್ಣುಗಳನ್ನ ಶೇಖರಣೆ ಮಾಡ್ತೀವಿ. ಆ ಹಂತದಲ್ಲಿಯೂ ಕೂಡ ಈ ರೋಗದ ಲಕ್ಷಣಗಳನ್ನ ನಾವು ಕಾಣಬಹುದು. ಯಾವ ರೀತಿಯಾಗಿ ಅಂದರೆ, ರೋಗಕ್ಕೆ ಕಾರಣವಾದ ಶಿಲೀಂಧ್ರವು ಹೂಗಳ ಮೇಲೆ ಬಂದಾಗ ಆ ಶಿಲೀಂಧ್ರವು ಸುಪ್ತಾವಸ್ಥೆಗೆ ಹೋಗಿ ಕಾಯಿ ಹಣ್ಣಾಗುವವರೆಗೂ ಹಾಗೆ ಅದೇ ಹಂತದಲ್ಲಿ ಇರುತ್ತದೆ. ಮುಂದೆ ಹಣ್ಣುಗಳು ಮಾಗಿದಾಗ ಅವುಗಳಲ್ಲಿ ಸಕ್ಕರೆ ಅಂಶ ಹೆಚ್ಚಾಗಿ ಈ ಶಿಲೀಂಧ್ರವು ಸುಪ್ತಾವಸ್ಥೆಯಿಂದ ಹೊರಬಂದು ಹಣ್ಣುಗಳು ಕೊಳೆಯಲು ಪ್ರಾರಂಭವಾಗುತ್ತವೆ. ಈ ರೀತಿಯಾದ ಹಣ್ಣುಗಳು ಮಾರುಕಟ್ಟೆಯಲ್ಲಿ ತನ್ನ ಬೆಲೆಯನ್ನು ಕಳೆದುಕೊಳ್ಳುತ್ತವೆ. ಇದನ್ನು ಎರಡು ರೀತಿಯಲ್ಲಿ ನಿರ್ವಹಣೆ ಮಾಡಬಹುದು. ಮೊದಲನೆಯದಾಗಿ ಕೊಯ್ಲು ಪೂರ್ವದ ನಿರ್ವಹಣೆ. ಸರಿಯಾದ ರೀತಿಯಾಗಿ ಚಾಟ್ನಿ ಮಾಡುವಂಥದ್ದು. ಗಿಡಗಳು ಒತ್ತೊತ್ತಾಗಿ ಬೆಳೆದಿರುವ ಹತ್ತಿರ ಚಾಟ್ನಿ ಅತ್ಯಂತ ಉಪಯೋಗಕಾರಿ ಮತ್ತು ಸರಿಯಾಗಿ ಶಿಫಾರಸು ಮಾಡಿರುವಂತಹ ಗೊಬ್ಬರಗಳನ್ನ ಸೂಕ್ತ ಸಮಯದಲ್ಲಿ ಬಳಕೆ ಮಾಡುವಂಥದ್ದು. ಮೂರನೆಯದಾಗಿ ಎಲೆಗಳ ಮೇಲೆ ರೋಗ ಬಂದಾಗ ಶೇಕಡ ಒಂದರ ಬೋರ್ಡೋ ದ್ರಾವಣ ಅಥವಾ ಪ್ರತಿ ಲೀಟರ್ ನೀರಿನಲ್ಲಿ ಒಂದು ಗ್ರಾಂ ಕಾರ್ಬನ್ ಡೈಸಿಮ್ ಅಥವಾ ಎರಡು ಗ್ರಾಂ ಕ್ಲೋರೋಥೆಲೋನಿಲ್ ಅನ್ನ ಸಿಂಪರಣೆ ಮಾಡುವುದು. ಕಾಯಿ ಕಟ್ಟುವ ಹಂತದಲ್ಲಿ ಒಂದು ಗ್ರಾಂ ಕಾರ್ಬನ್ ಡೈಸಿಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡತಕ್ಕದ್ದು. ತುದಿ ಸಾಯುವ ರೋಗ ಬಾಟರಿ ಡಿಪ್ಲೋಡಿಯಾ ಅಂತ ಒಂದು ಶಿಲೀಂಧ್ರದಿಂದ ಬರುವ ರೋಗವಾಗಿದೆ. ಪ್ರಮುಖವಾಗಿ ಮಳೆಗಾಲದ ನಂತರ ಬರುತ್ತದೆ. ಈ ರೋಗದ ಪ್ರಮುಖ ಲಕ್ಷಣವೇನೆಂದರೆ ಗಿಡದ ತುದಿ ಭಾಗದಿಂದ ಸಾಯಲು ಆರಂಭಿಸಿ ಇಡೀ ಗಿಡದ ಎಲೆಗಳೆಲ್ಲ ಉದುರಿ ಹೋಗಿ ಸತ್ತು ಹೋಗುತ್ತದೆ. ದೂರದಿಂದ ನೋಡಿದಾಗ ಗಿಡ ಒಂದು ರೀತಿ ಸುಟ್ಟ ಹಾಗೆ ಕಾಣುತ್ತದೆ. ಈ ರೋಗದ ನಿರ್ವಹಣೆಯಲ್ಲಿ ಚಾಟ್ನಿ ಮಾಡುವುದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ರೋಗಕ್ಕೆ ತುತ್ತಾದ ಭಾಗದಿಂದ ಹಿಡಿದು ಸುಮಾರು ಏಳರಿಂದ ಎಂಟು ಸೆಂಟಿಮೀಟರ್ ಕೆಳಗಡೆಗೆ ಆ ಭಾಗವನ್ನು ಕತ್ತರಿಸಿ ತೆಗೆಯುವುದು. ಈ ಕತ್ತರಿಸಿದಂತಹ ಭಾಗಕ್ಕೆ ಪ್ರತಿಶತ ಒಂದರ ಬೋರ್ಡೋ ದ್ರಾವಣವನ್ನ ಅಥವಾ ಕಾಪರ್ ಆಕ್ಸಿಕ್ಲೋರೈಡ್ ಅನ್ನುವಂಥ ಔಷಧಿಯನ್ನ ಮೂರು ಗ್ರಾಂ ಒಂದು ಲೀಟರ್ಗೆ ಬೆರೆಸಿ ಹಚ್ಚುವಂಥದ್ದು. ಇದರಿಂದ ಸೆಕೆಂಡರಿ ಇನ್ಫೆಕ್ಷನ್ ಮತ್ತು ಅಲ್ಲಿನ ರೋಗ ಉಲ್ಬಣವಾಗುವಂತಹ ಸಾಧ್ಯತೆಯನ್ನ ಕಡಿಮೆ ಮಾಡಬಹುದು. ಎರಡನೆಯದಾಗಿ ತೋಟಗಳ ಸ್ವಚ್ಛತೆ ಪ್ರಮುಖ ಪಾತ್ರ ವಹಿಸುತ್ತದೆ. ದುಂಡಾಣು ಎಲೆ ಚುಕ್ಕೆ ರೋಗ ಝಾಂಥೋಮನಾಸ್ ಅನ್ನುವಂಥ ಒಂದು ದುಂಡಾಣುವಿನಿಂದ ಬರುವ ರೋಗವಿದು. ಎಲೆಗಳ ಮೇಲೆ ಕಂದು ಬಣ್ಣದ ಚುಕ್ಕೆಗಳನ್ನ ನಾವು ಕಾಣಬಹುದು. ಆ ಚುಕ್ಕೆಗಳ ಸುತ್ತಮುತ್ತ ಹಳದಿ ಬಣ್ಣದ ಉಂಗುರಗಳನ್ನ ಕಾಣಬಹುದು. ಎಳೆಯ ಕಾಯಿ ಹಾಗೂ ಬಲಿತ ಮಾವಿನ ಕಾಯಿಗಳಲ್ಲಿ ಆಳವಾದ ಕಂದು ಅಥವಾ ಕಪ್ಪು ಚುಕ್ಕೆಗಳನ್ನ ಕಾಣಬಹುದು. ಈ ರೋಗದ ನಿರ್ವಹಣೆಗೆ ಸ್ಟ್ರೆಪ್ಟೋಮೈಸಿನ್ ಸಲ್ಫೇಟ್ ಎರಡು ಗ್ರಾಂ, ಸ್ಟ್ರೆಪ್ಟೋಸೈಕ್ಲಿನ್ ಅರ್ಧ ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡುವಂತದ್ದು. ಇನ್ನು ರೋಗಕ್ಕೊಳಗಾದಂತಹ ಎಲೆಗಳನ್ನ ತೆಗೆದು ಹಾಕುವಂತದ್ದು ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.